ಈಗ ಎಲ್ಲಾರ್ನು ಊಟ ಮಾಡಿ ಊಟ ಮಾಡಿ ಅಂತ ಕೇಳ್ತೀರಲಾ ನೀವ್ ಊಟ ಮಾಡುದ್ರ ಸೊ ಅವಾಗಿಂದ ಕೆಲಸ ಮಾಡ್ತಾರೆ ಸೊ ಇವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ಇದ್ದೀನಿ ಯಜ್ಮಾನ್ರೇ ನಿಮ್ಮಿಂದ ನನ್ಗೊಂದು ಎಲ್ಪ್ ಆಗ್ಬೇಕಾಗಿತ್ತಲ್ಲ ನಿಮ್ ಹೋಟ್ಲಲ್ಲಿ ಊಟ ಮಾಡ್ಬೇಕು ಅಂತ ಇದ್ದೀನಿ ಆದ್ರೆ ನನ್ನ ಹತ್ರ ದುಡ್ಡಿಲ್ಲ ನೀವು ಕೊಡ್ಸಿದ್ರೆ ಊಟ ಮಾಡ್ತೀನಿ ಅನ್ನ ಸಾಂಬಾರ್ ಕೊಡ್ಸಿದ್ರೆ ಸಾಕು ನನಗೆ ಅನ್ನ ಸಾಂಬಾರ್ ಹೋದ್ರೆ ನಮ್ಮಿಂದ ಅಂದ್ರೆ ನನ್ನ ಕಾಸ್ ಕೊಡ್ತೀರಾ ಹೊಟ್ಟೆ ಹಸಿರ್ತದೆ ಅಂತೀರಿ ಹೌದು ದೇವ್ರು ನಮಗೂ ಎಲ್ಲಾರು ದಾರಿ ಪಡ್ರಿ ಹ್ಮ್ ತಗಳಿ ಊಟ ನಿಜ್ವಾಗ್ಲೂನಾ ಏನ್ ಯಜಮಾನ್ರೆ ಹಿಂಗ್ ಕೊಟ್ಬಿಟ್ರೆ ಕೇಳ್ದೆ ನಾನು ಕೇಳ್ದೆ ಇಟ್ಕಲ್ಲ ಸಾರ್ ನಾವು ಒಸ್ತು ಅಂದ್ರೆ ಯಾರಾರು ದೇವ್ರು ಎಲ್ಲಾರು ಕೊಡ್ಸ್ ತಗೊಳಿ ನನ್ ಹತ್ರ ದುಡ್ಡು ಇತ್ತು ಇಲ್ಲ ತಗೊಂಡು ಊಟ ಮಾಡಿ ಸರ್ ಇಲ್ಲ ಯಜಮಾನ್ ನಿಜ್ವಾಗ್ಲೂ ನನ್ನತ್ರ ದುಡ್ಡಿತ್ತು ನೀವ್ ಏನ್ ಹೇಳ್ತೀರಾ ಅಂತ ಕೇಳ್ದೆ ನಮ್ಮ ಹಳ್ಳಿ ತಾನಕ್ಕೆ ದೇವ್ರು ಎಲ್ಲಾರು ಹಾ ಇಷ್ಟೊಂದು ಗಟ್ಟ ಅಂತಿಲ್ಲ ಇರಲಿ ನಿಮ್ಮ ನೀವು ನೀವು ಸಂಪಾದನೆ ಮಾಡಿರೋದು ಅದು ಕಷ್ಟ ಇಲ್ವ ಇಸ್ ಮರ ಜೀವನ ಹಾಂ ಅವರ ಈ ಮಾತು ಕೇಳಿ ನನಗಾಗಿದ್ದು ನೋವು ಅಷ್ಟಿಷ್ಟಲ್ಲ ಯಾಕೋ ಗೊತ್ತಿಲ್ಲ ದೇವರು ಒಳ್ಳೆ ಮನಸ್ಸನ್ನ ಬಡವ್ರು ಮಾತ್ರ ಕೊಟ್ಟಿರ್ತಾನೆ ಹಾಂ